ಅಯೋಧ್ಯೆಯ ಬಗ್ಗೆ ಸಾಕಷ್ಟು ಸಂಗತಿಗಳನ್ನು ಮಾತನಾಡಬೇಕು. ಶತಶತಮಾನಗಳ ದಾಸ್ಯ ಇದೆಯಲ್ಲ, ಕಳಂಕ ಇದೆಯಲ್ಲ, ಅದು ನಿನ್ನೆಗೆ ದೂರ ಆಯಿತು. ಇವತ್ತಿನಿಂದ ಭಕ್ತರಿಗೆ ಬಾಲರಾಮನ ದರ್ಶನ. ಇವತ್ತಿನಿಂದ ಭಕ್ತರು ಕೂಡ ರಾಮನ ದರ್ಶನವನ್ನು ಪಡೆಯಬಹುದು. ರಾಮ ಮಂದಿರದ ಕಡೆಗೆ ಭಕ್ತರು ತಂಡೋಪತಂಡವಾಗಿ ಆಗಮಿಸ್ತಾ ಇದ್ದಾರೆ. ಬೇರೆ ಬೇರೆ ಭಾಗಗಳಿಂದ ಬಂದಿರುವಂಥವರು ಚಾತಕ ಪಕ್ಷಿಗಳ ರೀತಿಯಲ್ಲಿ ಕಾಯ್ತಾ ಇದ್ರು. ಆದರೆ ಅಲ್ಲಿ ಸೆಕ್ಯೂರಿಟಿ ಅನ್ನುವಂಥದ್ದು ಇದೆಯಲ್ಲ, ವೆರಿ ಇಂಪಾರ್ಟೆಂಟ್. ಎಲ್ಲ ಭಕ್ತರನ್ನು ಕೂಡ ಸೂಕ್ತ ತಪಾಸಣೆ ಮಾಡಿನೇ ಒಳಗಡೆಗೆ ಬಿಡ್ತಾ ಇದ್ದಾರೆ. ಇವತ್ತಿನಿಂದ ಬಾಲರಾಮನ ದರ್ಶನ ಮುಂಜಾನೆಯಿಂದಲೇ ಆರಂಭ ಆಗಿದೆ. ಇವತ್ತಿನಿಂದ ಭಕ್ತರು ಕೂಡ ಬಾಲರಾಮನ ದರ್ಶನವನ್ನು ಪಡೆಯಬಹುದು. ನಿನ್ನೆ ಯಾರ ಬಾಯಲ್ಲಿ ಕೇಳಿದ್ರು ಕೂಡ ನಾವು ಕೂಡ ಪ್ಲಾನ್ ಮಾಡ್ತಾ ಇದ್ದೀವಿ ಅನ್ನುವಂಥ ಮಾತುಗಳೇ. ಅಂದರೆ ಬಹುಶಃ ಎಷ್ಟು ಜನಗಳಿಗೆ ಎಷ್ಟು ಮನಸ್ಸಲ್ಲಿ ಅದು ಗಟ್ಟಿಯಾಗಿತ್ತು ಅನ್ನೋದಕ್ಕೊಂದು ಬೆಸ್ಟ್ ಎಕ್ಸಾಂಪಲ್ ಇದು. ಹೆಚ್ಚಿನ ಸಂಖ್ಯೆಯಲ್ಲಿ ರಾಮ ಮಂದಿರಕ್ಕೆ ಬರ್ತಾ ಇದ್ದಾರೆ ಜನರು. ಜೊತೆಗೆ ಏನು ಅಂದರೆ ಅಯೋಧ್ಯೆ ಕಡೆಗೆ ಹೊರಟಿರುವಂಥ ಜನರ ಸಂಖ್ಯೆ ಕೂಡ ಜಾಸ್ತಿ ಇದೆ. ಅದಕ್ಕೋಸ್ಕರ ಬೇರೆ ಬೇರೆ ಭಾಗಗಳಿಂದ ರೈಲುಗಳನ್ನು ಬಿಡಲಾಗಿದೆ, ವಿಮಾನದ ವ್ಯವಸ್ಥೆಯನ್ನು ಮಾಡಲಾಗಿದೆ, ಬಸ್ಗಳ ವ್ಯವಸ್ಥೆಯನ್ನು ಮಾಡಲಾಗಿದೆ. ಫುಲ್ ರಶ್ ಇದೆ. ಎಲ್ಲಿ ನೋಡೋದ್ರಲ್ಲಿ ನೋಡಿ ಇಷ್ಟೊಂದು ದೊಡ್ಡ ಸಂಖ್ಯೆಯಲ್ಲಿ ಜನ ಜಮಾಯಿಸಿರುವಂಥದ್ದು ನಿನ್ನೆ ಒಂದು ಅಭೂತ
ಡಾಕ್ಟರ್ ಮಾದೇಶ್ ಎರಡು ಎಕರೆಯಲ್ಲಿ ಮೀನು ಕೃಷಿ ಮಾಡಿ ಹನ್ನೆರಡು ಲಕ್ಷ ಲಾಭ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಪೂರ್ವವಾದಂಥ ಕಾರ್ಯಕ್ರಮ ಆಯಿತು, ಸಾಕ್ಷಿ ಆಯಿತು. ಇದು ಸಹಸ್ರಾರು ವರ್ಷಗಳ ಕಾಲ ನೆನಪಿನಲ್ಲಿ ಉಳಿಯುವಂಥ ಅದ್ಭುತವಾದಂಥ ಕಾರ್ಯಕ್ರಮ. ರಾಮನ ಪ್ರಾಣ ಪ್ರತಿಷ್ಠೆ ಎಷ್ಟರ ಮಟ್ಟಿಗೆ ದಿಗ್ಗಜರು ಸೇರಿದ್ರು ಅದೆಲ್ಲವನ್ನೂ ಕೂಡ ನಾವು ನೋಡಿದ್ವಿ. ಜೊತೆಗೆ ಆ ಭಕ್ತಿ, ಆ ಭಾವ, ಆ ಶ್ರದ್ಧೆ ಅದೆಲ್ಲದಕ್ಕೂ ಕೂಡ ಕಾರಣವಾಗಿದ್ದು ನಿನ್ನೆಯ ಕಾರ್ಯಕ್ರಮ ಬಹಳ ಅದ್ಭುತವಾಗಿ ಮೂಡಿಬಂದಂಥ ಕಾರ್ಯಕ್ರಮ. ಇವತ್ತು ಜನರನ್ನು ಬಿಡ್ತಾ ಇದ್ದಾರೆ, ಜನರೂ ಕೂಡ ರಾಮನ ದರ್ಶನವನ್ನ ಮಾಡಬಹುದು. ಹೀಗಾಗಿ ಸಾವಿರಾರು ಸಂಖ್ಯೆಯಲ್ಲಿ ಜನರು ಬಂದಿದ್ದಾರೆ. ಲಕ್ಷಾಂತರ ಜನ ಈಗಾಗಲೇ ಸುತ್ತಮುತ್ತಲಿನ ಭಾಗಗಳಲ್ಲಿ ಬೀಡು ಬೀಡು ಬಿಟ್ಟಿದ್ದಾರೆ. ಅವ್ರಿಗೆ ಹೆಂಗೆ ವ್ಯವಸ್ಥೆ ಮಾಡಬೇಕು ಅದೊಂದು ದೊಡ್ಡ ಸಂಗತಿ.
ಈ ಹಿಂದೆ ಪ್ರಧಾನಿ ಮೋದಿ ಅವರು ಕೂಡ ಮನವಿ ಮಾಡ್ಕೊಂಡಿದ್ರು, ಕೂಡಲೇ ಪ್ರಾಣ ಪ್ರತಿಷ್ಠಾಪನೆ ಆದ ಕೂಡಲೇ ಎಲ್ಲರೂ ಕೂಡ ಒಮ್ಮೆಲೆ ಬರೋದು ಬೇಡ, ಖಂಡಿತ ಎಲ್ರಿಗೂ ಕೂಡ ಬರುವಂತ ಅವಕಾಶ ಸಿಗುತ್ತೆ. ಬೆಳಗ್ಗೆ ಏಳರಿಂದ ಹನ್ನೊಂದು ಮೂವತ್ತರವರೆಗೆ ದರ್ಶನದ ವ್ಯವಸ್ಥೆಯನ್ನ ಮಾಡಲಾಗಿದೆ. ಮಧ್ಯಾಹ್ನ ಎರಡರಿಂದ ಏಳು ಗಂಟೆಯವರೆಗೆ ಮತ್ತೆ ದರ್ಶನಕ್ಕೆ ಅವಕಾಶ ಇರುತ್ತೆ. ಎಲ್ಲರೂ ಕೂಡ ಹಾತೊರಿತಿದ್ದಾರೆ, ಯಾವಾಗೊಮ್ಮೆ ನಾವು ಕಣ್ಣಾರೆ ನೋಡ್ತೀವಿ ಪ್ರತ್ಯಕ್ಷವಾಗಿ ಅಂತ. ಸೊ ಆರು ಮೂವತ್ತರ ಹೊತ್ತಿಗೆ ಬೆಳಗ್ಗೆ ಸಂಧ್ಯಾ ಆರತಿ ಇರುತ್ತೆ. ಬೆಳಗ್ಗೆ ದರ್ಶನ ವ್ಯವಸ್ಥೆಯ ಅದು ಜಾಗರಣ, ಶೃಂಗಾರ ಆರತಿ, ಅದಾದ ನಂತರ ಸಂಧ್ಯಾ ಆರತಿ ಸಂಜೆ ಏಳು ಮೂವತ್ತಕ್ಕೆ. ಸೊ ಆರತಿಗಾಗಿ ಉಚಿತ ಪಾಸ್ಗಳು ಕೂಡ ಲಭ್ಯವಾಗಿದೆ. ಆಫ್ಲೈನ್ ಮತ್ತು ಆನ್ಲೈನ್ನಲ್ಲಿ ಪಡಿಬೋದು. ಸೊ ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರದ ವೆಬ್ಸೈಟ್ ಏನಿದೆ, I D card ನೀಡಿದ ಆರತಿಗೆ ಪಾಸನ್ನ ಅಲ್ಲಿ ಪಡಿಬೋದು. I D ಕಾರ್ಡನ್ನು ತೋರಿಸಿ ಆರತಿಗೆ ಪಾಸನ್ನು ಪಡಿಬೋದು. ಸೊ ಬಹಳ ವಿಶೇಷವಾಗಿ ಏಳರಿಂದ ಹನ್ನೊಂದು ಮೂವತ್ತರವರೆಗೆ ಸದ್ಯಕ್ಕೆ ಇರೋದು, ಎರಡರಿಂದ ಏಳು. ಸೊ ಬೆಳಗ್ಗೆ ಆರು ಮೂವತ್ತರಿಂದ ಜಾಗರಣ ಅಥವಾ ಶೃಂಗಾರ ಆರತಿ, ಸಂಜೆ ಏಳು ಮೂವತ್ತಕ್ಕೆ ಮಂದಿರದಲ್ಲಿ ಸಂಧ್ಯಾ ಆರತಿ ಇರುತ್ತೆ. ಸೊ ಆರತಿಗಾಗಿ ಉಚಿತ ಪಾಸ್ಗಳ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಆಫ್ಲೈನ್ ಅಲ್ಲೇ ನೀವು ಅಯೋಧ್ಯೆ ದೇವಸ್ಥಾನದ ಬಳಿ ಕೂಡ ಪಡಿಬೋದು, ಜೊತೆಗೆ ಆನ್ಲೈನ್ನಲ್ಲಿ ಕೂಡ ಪಡೆಯುವಂಥ ಒಂದು ವ್ಯವಸ್ಥೆಯನ್ನು ಮಾಡಲಾಗಿದೆ. ಅದು ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರದ ವೆಬ್ಸೈಟ್ ಮೂಲಕ. ಸೊ I D ಕಾರ್ಡನ್ನು ತೋರಿಸಿ ಆರತಿಗೆ ಪಾಸನ್ನು ಪಡೆಯಬಹುದಾಗಿದೆ.
ಜೊತೆಗೆ ನಿನ್ನೆ ಯಾರ್ಯಾರು ಒಳಗಡೆ ಬಂದಿರಲ್ಲ ಅವರೆಲ್ಲರಿಗೂ ಕೂಡ ಒಂದು ಸಪ್ರೇಟ್ ವ್ಯವಸ್ಥೆಯನ್ನು ಮಾಡಲಾಗಿತ್ತು. ಜೊತೆಗೇನು ಅಂತಂದರೆ ಈ ಸೂಕ್ತ ತಪಾಸಣೆ ಇಲ್ಲದೇ ಒಳಗಡೆ ಬಿಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಅಷ್ಟೊಂದು ದೊಡ್ಡ ಮಟ್ಟದಲ್ಲಿ ಈ ಭಕ್ತರ ಸಂಖ್ಯೆ ಹರಿದು ಬಂದುಬಿಟ್ರೆ ಏನು ಮಾಡಬೇಕು? ಇವತ್ತು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇದ್ದಾರೆ. ಚಳಿ ಅದ್ಯಾವುದನ್ನು ಕೂಡ ಲೆಕ್ಕಿಸದೆ ದೊಡ್ಡ ಮಟ್ಟದಲ್ಲಿ ಭಕ್ತಾದಿಗಳು ಬರ್ತಾ ಇರುವಂಥ ದೃಶ್ಯಾವಳಿಗಳನ್ನು ನಾವು ತೋರಿಸ್ತಾ ಇದ್ದೀವಿ. ಎಷ್ಟರ ಮಟ್ಟಿಗೆ ಆ ಜನರ ರಶ್ ಇದೆ ನೋಡಿ. ನಿನ್ನೆ ಅಷ್ಟೇ ರಾಮಲಲ್ಲಾ ಪ್ರತಿಷ್ಠಾಪನೆ ಆಯಿತು, ಇವತ್ತು ಜನಸಾಗರ ಹರಿದು ಬಂದಿದೆ. ಜೊತೆಗೆ ಆ ಕಡೆ ಭಾಗದಲ್ಲಿ ಗೊತ್ತಿದೆ ವಿಪರೀತವಾದಂಥ ಚಳಿ ಇದೆ. ಆದರೆ ಇದು ಯಾವುದೇ ಚಳಿ ಆಗಲಿ ಅಥವಾ ತೊಂದರೆಗಳಾಗಲಿ ಹ್ಞೂ ಅನ್ನಿಸ್ತಾ ಇಲ್ಲ. ಒಟ್ಟೇನು ಅಂದರೆ ಬರಬೇಕು, ರಾಮನನ್ನು ಕಣ್ತುಂಬಿಕೊಳ್ಳಬೇಕು. ಬನ್ನಿ, ನಮ್ಮ ಪ್ರತಿನಿಧಿ ಹರೀಶ್ ನಮ್ಮೊಂದಿಗೆ ಈಗ ನೇರ ಸಂಪರ್ಕದಲ್ಲಿದ್ದಾರೆ ದೆಹಲಿಯಿಂದ, ಅಯೋಧ್ಯೆಯಿಂದ. ಹರೀಶ್, ಬಹಳ ಗಮನಿಸಬೇಕಾದಂಥ ಸಂಗತಿ, ನಾನು ಆರಂಭದಲ್ಲಿ ಒಂದು ಮಾತನ್ನು ಹೇಳಿದೆ, ಶತಶತಮಾನಗಳ ದಾಸ್ಯ ಕೊನೆಯಾಗಿದೆ. ನಿನ್ನೆ ಲೋಕಾರ್ಪಣೆಗೊಳ್ತು, ರಾಮಲಲ್ಲಾನ ಪ್ರತಿಷ್ಠಾಪನೆ ಆಯಿತು, ಪ್ರಾಣ ಪ್ರತಿಷ್ಠಾಪನೆ ಆಯಿತು. ನೋಡಿ, ನಿನ್ನೆ ಪ್ರತಿಷ್ಠಾಪನೆ ಆಯಿತು, ಇವತ್ತು ಮತ್ತೆ ದೊಡ್ಡ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬರ್ತಾ ಇದ್ದಾರೆ. ಯಾವ ರೀತಿ ವ್ಯವಸ್ಥೆ ಇದೆ, ಯಾವ ರೀತಿ ನಿಭಾಯಿಸ್ತಾ ಇದ್ದಾರೆ, ಏನೇನು ನಿಬಂಧನೆಗಳಿದೆ ಒಳಗಡೆಗೆ ಹೋಗಲಿಕ್ಕೆ, ಅಲ್ಲಿನ ಒಟ್ಟಾರೆ ವ್ಯವಸ್ಥೆ ಯಾವ ರೀತಿ ಇದೆ ಹರೀಶ್?
ರಂಗನಾಥ್, ನಿನ್ನೆ ಮೂರು ಗಂಟೆ ಒಳಗೆ ಪ್ರಾಣ ಪ್ರತಿಷ್ಠೆ ಕಾರ್ಯಕ್ರಮ ಮುಗೀತು. ಮೂರು ಗಂಟೆ ನಂತರವೇ ಸಾಕಷ್ಟು ಮಂದಿ ಅಯೋಧ್ಯೆಗೆ ಬಂದಿದಂತಹ ಜನ ರಾಮ ಮಂದಿರದ ಆವರಣಕ್ಕೆ ಬಂದಿದ್ರು. ಎಷ್ಟೊತ್ತಿಗೆ ರಾಮಲಲ್ಲನ ದರ್ಶನ ಮಾಡ್ತೀವಿ, ರಾಮ ಮಂದಿರ ನೋಡ್ತೀವಿ ಅನ್ನುವಂಥ ನಿಟ್ಟಿನಲ್ಲಿ ಕಾತುರದಿಂದ ಕಾಯ್ತಾ ಇದ್ರು. ನಿನ್ನೆ ರಾತ್ರಿಯಿಂದನೂ ಕೂಡ ಆ ಅವರು ಕಾಯ್ತಾ ಕೂತಿದ್ರು, ನಾನು ನೋಡ್ಬೋದು. ಈಗ ನಾನು ಸದ್ಯದ ಆ, ರಾಮ್ ಕಾರಿಡಾರ್ನ ಪರಿಸ್ಥಿತಿ ಹೇಗಿದೆ ಅನ್ನುವಂಥದ್ದನ್ನ ತೋರಿಸ್ತೀನಿ. ಎಷ್ಟು ಜನ ಸಾಗರೋಪಾದಿಯಲ್ಲಿ ಜನ ಬರ್ತಿದ್ದಾರೆ ಅನ್ನುವಂತಹದನ್ನ ನೋಡ್ಬೋದು. ಒಂದ್ ಕಡೆ ಪೊಲೀಸ್ ಭದ್ರತೆಯನ್ನು ಕೂಡ ಈ ಕಡೆ ನೋಡ್ಬೋದು. ಒಂದ್ ಕಡೆ ಸಿ ಆರ್ ಪಿ ಎಫ್ ಭದ್ರತೆಯನ್ನ ಮಾಡ್ಕೊಳ್ಳಲಾಗಿದೆ. ಸಿ ಆರ್ ಪಿ ಎಫ್ ತಂಡ ಸಂಪೂರ್ಣವಾಗಿ ಇಲ್ಲಿ ರಸ್ತೆಗೆ ಅಡ್ಡಲಾಗಿ ನಿಂತಿದ್ದಾರೆ. ಅಂದ್ರೆ ಜನ ಪ್ರವಾಹನ ತಡಿಬೇಕು ಅನ್ನುವಂತಹ ದೃಷ್ಟಿಯಿಂದ. ಮತ್ತೆ ಇನ್ನೊಂದ್ ಕಡೆ ನೋಡ್ಬೋದು, ರಸ್ತೆ ಆ ಕಡೆ ಮತ್ತೆ ಈ ಕಡೆ ಎರಡು ಕಡೆನೂ ಕೂಡ ಸಿ ಆರ್ ಪಿ ಎಫ್ ತಂಡವನ್ನ ನಿಯೋಜನೆ ಮಾಡಲಾಗಿದೆ. ಈ ಕಡೆ ಉತ್ತರ ಪ್ರದೇಶ ಪೊಲೀಸರನ್ನು ಕೂಡ ನಿಯೋಜನೆ ಮಾಡಲಾಗಿದೆ. ಒಂದ್ ಕಡೆ ನೋಡ್ಬೋದು ಯಾವ ರೀತಿ ರಾಮ ಭಕ್ತರು ಬರ್ತಿದ್ದಾರೆ ಅನ್ನುವಂತಹದ್ದು. ಪೊಲೀಸರು ಕೂಡ ಅಷ್ಟೇ ಸಂಖ್ಯೆಯಲ್ಲಿದ್ದಾರೆ, ರಾಮ ಭಕ್ತರು ಕೂಡ ಅಷ್ಟೇ ಸಂಖ್ಯೆಯಲ್ಲಿದ್ದಾರೆ. ನಿನ್ನೆ ರಾತ್ರಿಯಿಂದಲೇ ಕೂಡ ರಾತ್ರಿಯಿಂದಲೇ ಈ ಶ್ರೀರಾಮ ಕಾರಿಡಾರ್ ಏನಿದೆ, ಈ ಶ್ರೀರಾಮ ಕಾರಿಡಾರ್ ನಲ್ಲಿ ಕುಳಿತುಕೊಂಡು ಕುಳಿತುಕೊಂಡು ವೇಟ್ ಮಾಡ್ತಾ ಇದ್ರು, ಎಷ್ಟೊತ್ತಿಗೆ ಆ ದರ್ಶನಕ್ಕೆ ಅವಕಾಶ ಸಿಗುತ್ತೆ ಅನ್ನುವಂಥದ್ದು ನೋಡ್ತಾ ಇರ್ಬೋದು. ಯಾವ ಸಂಖ್ಯೆಯಲ್ಲಿ ರಾಮ ಭಕ್ತರು ಕಾರಿಡಾರ್ ನಲ್ಲಿ ಹೋಗ್ತಾ ಇದ್ದಾರೆ, ಮಂದಿರದ ವೀಕ್ಷಣೆಗೆ, ಶ್ರೀರಾಮಲಲ್ಲ ದರ್ಶನಕ್ಕೆ ಯಾವ ರೀತಿ ಹೋಗ್ತಾ ಇದ್ದಾರೆ ಅನ್ನುವಂಥದ್ದು ನೋಡ್ಬೋದು. ಬೇರೆ ಬೇರೆ ರಾಜ್ಯಗಳಿಂದ ಬಂದಿದ್ದಾರೆ. ಬೆಳಗ್ಗೆ ಅಂತೂ ಬೆಳಗ್ಗೆ ಆರು ಗಂಟೆ ಐದು ಗಂಟೆ ಸಮಯದಲ್ಲಿ ನೂಕುಲ್ ನುಗ್ಗಲಿನ ಪರಿಸ್ಥಿತಿ ಇತ್ತು. ಎಷ್ಟೊತ್ತಿಗೆ ಗೇಟ್ ಅನ್ನ ಓಪನ್ ಮಾಡ್ತಾರೆ, ಎಷ್ಟೊತ್ತಿಗೆ ಹೋಗಿ ಮಂದಿರವನ್ನ ವೀಕ್ಷಣೆ ಮಾಡ್ತೀವಿ ಅನ್ನುವಂತಹ ಧಾವಂತ ಜನರಲ್ಲಿತ್ತು, ರಾಮ ಭಕ್ತರಲ್ಲಿತ್ತು. ಈಗಲೂ ಕೂಡ ನೋಡ್ಬೋದು ಕಾರಿಡಾರ್ ಸಂಪೂರ್ಣ ಜನರಿಂದ ತುಂಬಿ ಹೋಗಿರುವಂತಹದ್ದು. ಕೆಲವರು ದರ್ಶನ ಮಾಡ್ಕೊಂಡು ವಾಪಸ್ ಬರ್ತಾ ಇದ್ದಾರೆ, ಕೆಲವರು ದರ್ಶನಕ್ಕಾಗಿ ಹೋಗ್ತಾ ಇದ್ದಾರೆ. ಮುಖ್ಯವಾಗಿ ಬೇರೆ ಬೇರೆ ಊರುಗಳಿಂದ ಬರ್ತಾ ಇರುವಂತಹ ಜನ ನೋಡ್ಬೋದು, ಹೆಂಗಸರು, ಮಕ್ಕಳು ಎಲ್ಲರನ್ನೂ ಕೂಡ ಕರ್ಕೊಂಡು ಕುಟುಂಬ ಸಮೇತ ಬರ್ತಾ ಇದ್ದಾರೆ.
ಒಂದು ಐನೂರು ವರ್ಷಗಳ ಕನಸು, ಈ ಕನಸು ಒಂದು ನಂಬಿಕೆ, ಅದು ಈಗ ಈಡೇರಿರ್ತಕ್ಕಂಥದ್ದು. ಹೀಗಾಗಿ ರಾಮ ಭಕ್ತರು ಶ್ರೀರಾಮಲಲ್ಲ ದರ್ಶನಕ್ಕೆ ಬರ್ತಿರ್ತಕ್ಕಂಥದ್ದು. ಮುಖ್ಯವಾಗಿ ಪ್ರಧಾನಿ ನರೇಂದ್ರ ಮೋದಿ ಅವರು ಪ್ರಾಣ ಪ್ರತಿಷ್ಠಾಪನೆ ಆದ ಬಳಿಕ ಸಾಕಷ್ಟು ಜನ ಇಲ್ಲಿ ನೆರೆದಿದ್ರು. ನಮಗೆ ಬೇಗ ಅವಕಾಶಕ್ಕೆ ಸಿಗುತ್ತೆ, ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ದರ್ಶನವನ್ನ ಪಡೆಯೋಣ ಅನ್ನುವಂಥ ನಿಟ್ಟಿನಲ್ಲಿ. ಆ ನಿನ್ನೆ ರಾತ್ರಿ ಕೆಲವರಿಗೆ ಅವಕಾಶ ಸಿಗ್ಲಿಲ್ಲ, ಆದ್ರೆ ರಾತ್ರಿಯಿಂದಲೇ ಕೆಲವರು ವೆಯ್ಟ್ ಮಾಡ್ತಾ ಇದ್ರು. ಈಗ ಬೆಳಗ್ಗೆ ಬೆಳಗ್ಗೆ ಕೂಡ ಸಾಕಷ್ಟು ಮಂದಿ ಜನ ಪ್ರವಾಹ ಬರ್ತಿರುವಂತಹದ್ದು. ಮುಖ್ಯವಾಗಿ ಬೇರೆ ಬೇರೆ ರಾಜ್ಯಗಳಿಂದಲೂ ಜನ ಬಂದಿದ್ದಾರೆ. ಅವರೆಲ್ಲ ಅಯೋಧ್ಯೆ ಹೊರಗಡೆ ಅವರು ವೇಟ್ ಮಾಡ್ತಿದ್ರು. ಯಾಕೆಂದ್ರೆ ನಿನ್ನೆ ಮೊನ್ನೆ ಎಲ್ಲ ಯಾರನ್ನು ಕೂಡ ಅಯೋಧ್ಯೆಗೆ ಬರ್ಲಿಕ್ಕೆ ಬಿಟ್ಟಿರ್ಲಿಲ್ಲ. ಎರಡು ಮೂರು ದಿವಸಗಳ ಹಿಂದೆ ಅಯೋಧ್ಯೆಗೆ ಬಂದಿದ್ದಂತಹ ಜನರು ಅವ್ರು ವೇಟ್ ಮಾಡ್ತಾ ಇದ್ರು. ಈಗ ಅವ್ರಿಗೆಲ್ಲ ಅವಕಾಶ ಸಿಕ್ಕಿದೆ. ಆ ಸಾಕಷ್ಟು ಮಂದಿ ಈಗ ಹೋಗ್ತಾ ಇರುವಂತದ್ದು ನೋಡ್ಬೋದು. ನಾನು ಮಾತಾಡ್ತೀನಿ. ಆಪ್ ರಾಮ್ಲಲ್ಲಾ ದರ್ಶನ್ ಕೆ ಲಿಯೇ ಜಾ ರಹೆ, ಕಿತ್ನಾ ದಿನ್ ವೇಟ್ ಕಿಯಾ ಆಪ್ನೆ ಇಧರ್?
सालों से किया, सालों से, और अभी कम से कम छह महीने से कर ही रहे क्या।
ಆಪ್
अयोध्या में हम चौदह तारीख से ही आए हुए हैं। प्रभु श्री राम ने हमें सेवा का अवसर दिया और आज प्रभु श्री राम का जब कल विराजना हुआ है, इससे ज्यादा हमारे जीवन में और कोई खुशी हो ही नहीं सकती। जय जय श्री राम।
जय श्री राम।
ನೋಡ್ಬೋದು ರಂಗನಾಥ್ ಅವ್ರು ಹೇಳ್ತಾರೆ, ನಾವು ಅನೇಕ ವರ್ಷಗಳಿಂದ ವೇಟ್ ಮಾಡಿದ್ದು ಶ್ರೀರಾಮಲ ದರ್ಶನವನ್ನ ಪಡಿಬೇಕು ಅನ್ನುವಂತ ನಿಟ್ಟಿನಲ್ಲಿ ಈಗ ಅವಕಾಶ ಸಿಕ್ಕಿದೆ, ನಾವು ದರ್ಶನಕ್ಕೆ ಹೋಗ್ತಾ ಇದೀವಿ ಅನ್ನುವಂತ ಅದನ್ನ ಹೇಳ್ತಾ ಇದ್ದಾರೆ. ನೋಡ್ಬೋದು ಎಷ್ಟು ಜನ ಯಾವ ರೀತಿಯಾಗಿ ಜನ ನುಗ್ತಾ ಇದ್ದಾರೆ ಮಂದಿರಕ್ಕೆ ಅನ್ನುವಂತದನ್ನ ರಂಗನಾಥ್.
ಅಹಲ್ಯೆ ಯಾವ ರೀತಿ ಕಾಯ್ತಾ ಇದ್ಲು, ಶಬರಿ ಯಾವ ರೀತಿ ಕಾಯ್ತಾ ಇದ್ಲು, ಬಹುಶಃ ಭಕ್ತರ ಮುಖದಲ್ಲೂ ಕೂಡ ಅದೇ ರೀತಿ ಭಾವನೆಗಳು ಕಾಣ್ತಾ ಇದೆ. ಹರೀಶ್, ನಿಮ್ದು ಏನಾದ್ರು ದರ್ಶನ ಆಯ್ತಾ? ನಿನ್ನೆ ಏನಾದ್ರು ದರ್ಶನ ಮಾಡಿದ್ರ ಅಥವಾ ಇವತ್ತೇನಾದ್ರು ದರ್ಶನ ಮಾಡ್ತಾ ಇದ್ರ ಹರೀಶ್?
ಆ ನಿನ್ನೆನೆ ದರ್ಶನ ಆಯ್ತು. ನಿನ್ನೆ ಏಳು ಗಂಟೆ ಸುಮಾರಿಗೆ ಇಷ್ಟು ದಿವಸಗಳ ಕಾಲ ಕೆಲಸ ಮಾಡಿದಂತ ಅಯೋಧ್ಯೆಯಲ್ಲಿ ಕೆಲಸ ಮಾಡಿದಂತಹ ಮಾಧ್ಯಮಗಳಿಗೆ ಅವಕಾಶವನ್ನು ಕೊಟ್ಟರು.
ಗ್ರೇಟ್.
ಯಾರ್ಯಾರು ಅಯೋಧ್ಯೆಗೆ ಬಂದಿದ್ರು, ಯಾರಿಗೆಲ್ಲ ಆ ಪಾಸ್ ಸಿಕ್ಕಿತ್ತು ಅಯೋಧ್ಯೆಯಲ್ಲಿ ಓಡಾಡ್ಲಿಕ್ಕೆ, ಅವರಿಗೆಲ್ಲ ಮೊದಲಿಗೆ ಅವಕಾಶವನ್ನು ಮಾಡಿಕೊಟ್ರು. ನಮಗೂ ಒಂದು ಅವಕಾಶ ಸಿಕ್ತು Rama ಮಂದಿರವನ್ನ ನೋಡ್ಲಿಕ್ಕೆ, ಶ್ರೀರಾಮಲಲ್ಲ ದರ್ಶ ದರ್ಶನವನ್ನ ಮಾಡ್ಲಿಕ್ಕೆ ನಮಗೂ ಕೂಡ ಅವಕಾಶ ಸಿಕ್ಕಿದೆ ರಂಗನಾಥ್.
S ಎಸ್ ನೋಡಿ, ಯಾರಿಗುಂಟು ಯಾರಿಗಿಲ್ಲ ಈ ಭಾಗ್ಯ. ನಿಜಕ್ಕೂ ನೀವು ಅದೃಷ್ಟಶಾಲಿಗಳು. Thank you very much ನಿಮ್ಮೆಲ್ಲ ಮಾಹಿತಿಗೆ. ನಾವು ಎಲ್ಲ ವಿವರಗಳನ್ನ ಇವತ್ತು ಕೂಡ ಅಯೋಧ್ಯೆಯಲ್ಲಿ ಏನೇನು ನಡೀತಾ ಇದೆ ಎಲ್ಲ ವಿವರಗಳನ್ನ ನಾವು ನಿಮ್ಮ ಮುಂದೆ ಇಡ್ತೀವಿ, ನಿರಂತರವಾದಂಥ ವರದಿಯನ್ನ ಮಾಡ್ತೀವಿ.